ನಮಸ್ಕಾರ, ನಾನು ಪರಮೇಶ್ವರಪ್ಪ ಕುದುರಿ, ಚಿತ್ರದುರ್ಗ. ಗಲಾಟೆ ಗಂಧರ್ವರು ಬಳಗದ ಸ್ನೇಹಿತರು ನನಗೆ ನನ್ನ ಎರಡು ಕತೆಗಳನ್ನು ಓದಲಿಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮೊದಲನೇ ಕತೆ ಪುಟ್ಟನ ಅಳಿಲು. ಇದು ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಮಕ್ಕಳೇ ಕೇಳಿ, ಪುಟ್ಟನ ಅಳಿಲು ಕತೆ ನಿಮಗಾಗಿ. ಹರೀಶ ಮತ್ತು ಪುಟ್ಟು ಅಣ್ಣತಮ್ಮಂದರು. ಅವರು ತುಂಬ ಆತ್ಮೀಯರಾಗಿದ್ದರು. ಆಟ ಪಾಠ, ಚಿತ್ರ, ಕಲೆ, ಸಂಗೀತ, ಕಂಪ್ಯೂಟರ್ ಗೇಮ್ ಹೀಗೆ ಎಲ್ಲದರಲ್ಲಿಯೂ ಅವರು ಮುಂದಿದ್ದರು. ಶಾಲೆಯಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳೆಂಬ ಹೆಸರನ್ನು ಕೂಡ ಗಳಿಸಿದರು. ಒಂದು ಭಾನುವಾರ ಅವರು ಗಾಳಿಪಟ ಹಾರಿಸುವ ಯೋಚನೆ ಮಾಡಿದರು. ಪಟ ತಯಾರಿಸುವುದರಲ್ಲಿ ಹರೀಶನಿಗೆ ತುಂಬ ಜಾಣ್ಮೆ ಇತ್ತು. ಪಟ ತಯಾರಿಸಲು ಬೇಕಾದ ಬಣ್ಣದ ಹಾಳೆ, ಬಿದಿರು ಕಡ್ಡಿ, ಗೋಂದು, ದಾರವನ್ನು ಪುಟ್ಟು ಹೊಂದಿಸಿ ತಂದು ಕೊಟ್ಟ. ಹರೀಶ ಕೆಲವೇ ನಿಮಿಷಗಳಲ್ಲಿ ಸುಂದರವಾದ ಎರಡು ಗಾಳಿಪಟಗಳನ್ನು ತಯಾರಿಸಿದ. ಆಗ ಪುಟ್ಟನಿಗಾದ ಸಂತೋಷ ಹೇಳತೀರದು. ಅಣ್ಣನು ಮಾಡಿದ ಗಾಳಿಪಟ, ಬಣ್ಣದ ಹಾಳೆಯ ಗಾಳಿಪಟ ಎಂದು ಹಾಡುತ್ತಾ ಪಟವನ್ನು ಕೈಯಲ್ಲಿ ಹಿಡಿದು ತಂದೆಯ ಬಳಿ ಓಡುತ್ತಾ ಹೋದ ಪುಟ್ಟ, ಅಪ್ಪಾಜಿ, ನಾವು ಗಾಳಿಪಟ ಹಾರಿಸಲು ಹೋಗ್ತೀವಿ, ಇದೋ ನೋಡಿಲಿ ಅಣ್ಣ ಎಷ್ಟು ಚೆನ್ನಾಗಿ ಪಟ ತಯಾರಿಸಿದ್ದಾನೆ ಎಂದು ಪಟವನ್ನು ತಂದೆಯ ಕೈಗಿಟ್ಟನು. ಪಟವನ್ನು ನೋಡಿ ಮೆಚ್ಚುಗೆ ಸೂಚಿಸಿದ ತಂದೆ, ಬಹಳ ದೂರ ಹೋಗಬೇಡಿ, ಬೇಗನೆ ಬಂದು ಬಿಡಿ, ಸಂಜೆ ಗಣೇಶ್ ಪೆಂಡಲ್ ಹತ್ರ ಹೋಗೋಣ ಅಂದರು. ಆಯಿತು ಅಪ್ಪಾಜಿ ಎಂದ ಹರಿ ಪುಟ್ಟು ಪಟವನ್ನು ಹಾರಿಸುವ ಖುಷಿಯಲ್ಲಿ ಹೊರಗೆ ಓಡಿದರು. ತಣ್ಣನೆಯ ಗಾಳಿ ಬೀಸ್ತಾ ಇತ್ತು. ದಾರವನ್ನು ಬಿಟ್ಟು ಬಿಟ್ಟು ಹಾಗೆ ಪಟಗಳೆರಡು ಮೇಲೆ ಮೇಲಕ್ಕೆ ಹಾರಿದುವು. ನನ್ನ ಪಟ ಮೇಲಿದೆ ಎಂದು ಹರಿ ಅಂದರೆ, ಇಲ್ಲ ಇಲ್ಲ ಇಲ್ಲ, ನನ್ನ ಪಟ ಮೇಲಿದೆ ಎಂದು ಪುಟ್ಟು ಸಂತಸದಿಂದ ಕುಣಿತಾ ಇದ್ದ. ಸಂಜೆಯವರೆಗೆ ಪಟ ಹಾರಿಸಿ ಸಂತಸಪಟ್ಟವರಿಗೆ ತಂದೆಯವರು ಬೇಗ ಬನ್ನಿ ಎಂದು ಹೇಳಿದ ಮಾತು ನೆನಪಾಗಿ ಮನೆಯತ್ತ ಹೆಜ್ಜೆ ಹಾಕಿದರು. ಕೈಯಲ್ಲಿ ಗಾಳಿಪಟ ಹಿಡಿದು ಸಾಗಿದ ಪುಟ್ಟನ ಕಾಲಿಗೆ ಏನೋ ಏರಿದಂತಾಯಿತು. ಭಯ ಪಡೆದ ಪುಟ್ಟು ಅದನ್ನು ಕೈಯಲ್ಲಿ ಹಿಡಿದೇ ಬಿಟ್ಟ. ಅದೊಂದು ಪುಟ್ಟ ಅಳಿಲು ತನ್ನ ತಾಯಿಯಿಂದ ತಪ್ಪಿಸಿಕೊಂಡು ಪರಿತಪಿಸ್ತಾ ಇತ್ತು. ಕಳ್ಳ ನಾಯಿಯೊಂದು ಅದನ್ನು ಕಬಳಿಸಲು ಹೊಂಚು ಹಾಕಿ ಬೆನ್ನಟ್ಟಿತ್ತು. ಆಸೆ ಕಂಗಳಿಂದ ಅಳಿಲನ್ನು ನೋಡುತ್ತಾ ಜೊಲ್ಲು ಸುರಿಸುತ್ತಿದ್ದ ನಾಯಿಯನ್ನು ಹರೀಶ ಗದರ್ದ. ನಾಯಿ ಬಾಲ ಮುದುರ್ಕೊಂಡು ಓಡಿಹೋಯಿತು. ಪುಟ್ಟ ಅಳಿಲನ್ನು ಕೈಯಲ್ಲಿ ಹಿಡಿದು ಅದರ ಬೆನ್ನನ್ನು ನೇವರಿಸುತ್ತಾ ಮನೆಯತ್ತ ನಡೆಯುತ್ತಿದ್ದ. ಅಣ್ಣ, ಈ ಅಳಿಲನ್ನು ಸಾಕೋಣ್ವಾ ಎಂದು ಕೇಳ್ದ. ಮೊನ್ನೆ ನಮ್ಮ ಮೇಷ್ಟ್ರು ಹೇಳಿದ ರಾಮಾಯಣ ಕಥೆಯಲ್ಲಿ ಅಳಿಲು ಸೇವೆ ಬಗ್ಗೆ ಹೇಳಿದ್ರು ಕಣೋ. ಹೌದಾ ಅಣ್ಣ, ಹಾಗಾದರೆ ಅಳಿಲು ಸೇವೆ ಅಂದ್ರೆ ಏನು?
ಹೇಳ್ತೀನಿ ಕೇಳು. ರಾಮ ಲಂಕೆ ದಾಟಲು ಸೇತುವೆ ಕಟ್ಟುವಾಗ ಒಂದು ಅಳಿಲು ಸಮುದ್ರದ ಉಸುಕಿನಲ್ಲಿ ಹೊರಳಾಡಿ ಸೇತುವೆ ಕಟ್ಟುವಲ್ಲಿ ಬಂದು ಆ ಉಸುಕು ಝಾಡಿಸಿ ಸೇವೆ ಸಲ್ಲಿಸಿತಂತೆ. ಒಂದು ಒಳ್ಳೆಯ ಮಹತ್ ಕಾರ್ಯಕ್ಕೆ ತನ್ನ ಯೋಗ್ಯತೆಗೆ ತಕ್ಕಂತೆ ಸೇವೆ ಮಾಡುವುದನ್ನು ಅಳಿಲು ಸೇವೆ ಅಂತಾರೆ ಎಂದ ಹರೀಶ. ಅಣ್ಣನ ಮಾತು ಕೇಳಿದ ಪುಟ್ಟನಿಗೆ ಅಳಿಲಿನ ಬಗ್ಗೆ ಮತ್ತಷ್ಟು ಪ್ರೀತಿ ಅಭಿಮಾನ ಮೂಡಿತು. ಪ್ರೀತಿಯಿಂದ ಅದರ ಬೆನ್ನ ಮೇಲೆ ತನ್ನ ಪುಟ್ಟ ಬೆರಳುಗಳನ್ನು ಆಡಿಸಿದ. ಮಕ್ಕಳ ಕೈಯಲ್ಲಿ ಅಳಿಲನ್ನು ಕಂಡ ತಂದೆ ತಾಯಿ ಆಶ್ಚರ್ಯಚಕಿತರಾದರು. ಅದನ್ಯಾಕೆ ತಂದ್ರಿ, ಬಿಟ್ಬಿಡಿ, ಪ್ರಾಣಿ ಹಿಂಸೆ ಮಾಡಬಾರ್ದು ನಿಮಗೆ ಗೊತ್ತಿಲ್ವೇ ತಂದೆ ಕೇಳಿದರು. ಹರೀಶ ಪುಟ್ಟು ತಮ್ಮ ಕೈಗೆ ಅಳಿಲು ಸಿಕ್ಕ ದಯನೀಯ ಸನ್ನಿವೇಶವನ್ನು ತಂದೆ ತಾಯಿಗಳಿಗೆ ವಿವರಿಸಿದರು. ಮಕ್ಕಳಲ್ಲಿನ ದಯಾಗುಣ, ಪ್ರಾಣಿ ಪ್ರಿಯತೆಯನ್ನು ಕಂಡು ಪೋಷಕರು ಮೆಚ್ಚಿದರು. ಅಳಿಲನ್ನು ಸಾಕಲು ಒತ್ತಾಯಿಸಿದ ಮಕ್ಕಳಿಗೆ ಪ್ರೀತಿಯಿಂದ ಒಪ್ಪಿಗೆಯನ್ನು ಸೂಚಿಸಿದರು. ಮನೆಯಲ್ಲಿದ್ದ ಈರುಳ್ಳಿ ಪಂಜರವನ್ನು ಹರೀಶ ಸ್ವಚ್ಛಗೊಳಿಸಿದ. ಅದರಲ್ಲಿ ಪೇಪರ್ ಹತ್ತಿ ಹಾಕಿ ಮೆತ್ತನೆಯ ಅಂಗಳ ಮಾಡದ. ಪುಟ್ಟು ಪಂಜರದಲ್ಲಿ ಅಳಿಲನ್ನು ಬಿಟ್ಟು ಸಂತಸಪಟ್ಟ. ನಾಯಿ ಕಾಟದಿಂದ ತಪ್ಪಿಸಿಕೊಂಡು ಓಡಿದ್ದ ಅಳಿಲು ಸುಸ್ತಾಗಿತ್ತು. ಹರಿ ಪುಟ್ಟು ಅಳಿಲಿಗೆ ಹಾಲನ್ನು ತಂದಿಟ್ಟರು. ಹಸಿವು ಹಾಗೂ ಬಾಯಾರಿಕೆಯಿಂದ ಬಳಲಿದ್ದ ಅಳಿಲು ಹಾಲು ಕಂಡೊಡನೆ ಬಾಯಿಟ್ಟು ಗುಟುಕರಿಸಿತು. ಅಡುಗೆ ಮನೆಗೆ ಓಡಿ ಹೋದ ಪುಟ್ಟ ಟೊಮೆಟೊ ಹಣ್ಣನ್ನು ತಂದು ಹಾಕಿದ. ಅಳಿಲು ತನ್ನ ಪುಟ್ಟ ಕೈಯಲ್ಲಿ ಹಿಡಿದು ತಿನ್ನತೊಡಗಿತು. ಪುಟ್ಟು ಹರ್ಷದಿಂದ ನೋಡತೊಡಗಿದ. ಮಾರನೇ ದಿನದಿಂದ ಪಂಜರದಿಂದ ಹೊರಬಂದ ಅಳಿಲು ಮನೆಯಲ್ಲೆಲ್ಲ ಸಂತಸದಿಂದ ಓಡಾಡಿತು, ಕುಣಿದಾಡಿತು, ಪುಟ್ಟನ ಜೊತೆ ನಲೆದಾಡಿತು. ಪುಟ್ಟು ತನ್ನ ಗೆಳೆಯರಾದ ಅನೂಪ, ಸುನೀಲ, ಉಲ್ಲಾಸರನ್ನು ಕರೆದು ಅಳಿಲನ್ನು ತೋರಿಸಿ ಸಂತಸಪಟ್ಟ. ಈಗ ಅಳಿಲು ಪುಟ್ಟನ ಗೆಳೆಯನಂತಾಗಿದೆ. ಹರೀಶ ಪುಟ್ಟು ಇರುವಲ್ಲೆಲ್ಲ ಅಳಿಲೂ ಹಾಜರಿರುತ್ತದೆ. ಮಕ್ಕಳೇ, ಕತೆ ಹೇಗನ್ನಿಸ್ತೀರು? ಕಮೆಂಟ್ ಮಾಡ್ತೀರಲ್ವಾ? ನಮಸ್ಕಾರ.